ಉತ್ತರಾಖಂಡದ ಪ್ರವಾಸದಲ್ಲಿರುವ ಉಪರಾಷ್ಟ್ರಪತಿ ಜಗದೀಪ್‌ಧನ್‌ಕರ್ ಡೆಹ್ರಾಡೂನ್ ರಾಷ್ಟ್ರೀಯ ಭಾರತೀಯ ಮಿಲಿಟರಿ ಕಾಲೇಜು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಎಂದಿಗೂ ಭಯ, ಒತ್ತಡ ಅಥವಾ ಉದ್ವೇಗದಿಂದ ಜೀವನ ನಡೆಸಬೇಡಿ. ಭಯವು ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ಆತ್ಮವಿಶ್ವಾಸದಿಂದ ಮುನ್ನುಗ್ಗಿದ್ದರೆ ಎಂತಹ ಸಮಸ್ಯೆಗಳನ್ನಾದರೂ ಬಗೆಹರಿಸಬಹುದು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
Think of this
ವೈಫಲ್ಯ ಜೀವನದಲ್ಲಿ ಸಹಜ, ಇದು ಯಶಸ್ಸಿನ ಮೆಟ್ಟಿಲು, ಅದಕ್ಕೆ ಭಯಪಡಬಾರದು ಎಂದ ಉಪರಾಷ್ಟ್ರಪತಿ ಐತಿಹಾಸಿಕ ಚಂದ್ರಯಾನದ ಉದಾಹರಣೆ ನೀಡಿದರು. ಚಂದ್ರಯಾನ ಎರಡು ಆರಂಭಿಸಿದಾಗ ಸಾಕಷ್ಟು ಸಮಸ್ಯೆಗಳು ಎದುರಾಯಿತು. ಅದಾದ ಬಳಿಕ ಚಂದ್ರಯಾನ ಮೂರು ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಇಳಿದ ಭಾರತವು ಈ ಸಾಧನೆಯನ್ನು ಮಾಡಿದ ಮೊದಲ ದೇಶವಾಗಿದೆ ಎಂದರು. ಸದ್ಯ ಭಾರತದಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತಿದೆ. ವಿವಿಧ ಕ್ಷೇತ್ರಗಳಲ್ಲಿ ಅಗಾಧ ಬೆಳವಣಿಗೆಯಾಗಿದೆ. ತಾಂತ್ರಿಕ ಸುಧಾರಣೆಗಳಿಂದ ನಾವು ಪ್ರತಿದಿನವೂ ರೂಪುಗೊಳ್ಳುತ್ತಿದ್ದೇವೆ. ಇಡೀ ವಿಶ್ವದ ದೃಷ್ಟಿ ಭಾರತದ ಮೇಲೆ ನೆಟ್ಟಿದೆ. ವಿಕಸಿತ ಭಾರತವಾಗುವತ್ತ ಭಾರತ ಮುನ್ನುಡಿಯಿಟ್ಟಿದೆ ಎಂದ ಉಪರಾಷ್ಟ್ರಪತಿ ಜಗದೀಪ್‌ಧನ್‌ಕರ್, ತಂತ್ರಜ್ಞಾನ ಪ್ರಯೋಜನ ಪಡೆದು ವಿದ್ಯಾರ್ಥಿಗಳು ಸಾಧನೆ ಮಾಡಬೇಕಿದೆ ಎಂದರು. ಇದೇ ವೇಳೆ ಮಿಲಿಟರಿ ಸೇವೆಗೆ ಅಪಾರ ಪ್ರಮಾಣದಲ್ಲಿ ವಿದ್ಯಾರ್ಥಿನಿಯರು ಸೇರುತ್ತಿರುವುದಕ್ಕೆ ಅವರು ಶ್ಲಾಘನೆ ವ್ಯಕ್ತಪಡಿಸಿದರು.
for posterity. Shiv Shakti, Shiv Shakti and Tiranga points on moon. But for Chandrayaan two mission, Chandrayaan three would not have been a success story. Remember that.